ಎಲ್ಲರಿಗೂ ನಮಸ್ಕಾರ. ಭಾದ್ರಪದ ಮಾಸದ ಮಹತ್ವವನ್ನು ತಿಳಿಯೋಣ. ಭಾದ್ರಪದ ಮಾಸ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ, ಸಮಯ ಮತ್ತು ಉಪವಾಸದ ಆಚರಣೆಗಳು. ಭಾದ್ರಪದ ಮಾಸವು ಹಿಂದೂ ಸಂಸ್ಕೃತಿಯಲ್ಲಿ ಹೆಚ್ಚು ಗೌರವಾನ್ವಿತವಾಗಿದೆ. ಈ ಸಮಯದಲ್ಲಿ ಅನೇಕ ಪ್ರಮುಖ ಧಾರ್ಮಿಕ ಘಟನೆಗಳು ಮತ್ತು ಉಪವಾಸಗಳು ನಡೆಯುತ್ತವೆ. ಈ ತಿಂಗಳು ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರೀತಿಪಾತ್ರ ದೇವರುಗಳಾದ ಕೃಷ್ಣ ಮತ್ತು ಗಣೇಶನ ಆರಾಧನೆಯೊಂದಿಗೆ ಭಕ್ತಿಪೂರ್ವಕವಾಗಿ ಪೂಜಿಸಲ್ಪಡುತ್ತದೆ. ಭಾದ್ರಪದ ಮಾಸವು ಹಿಂದೂ ಕ್ಯಾಲೆಂಡರ್ನಲ್ಲಿ ಅನೇಕ ಹಬ್ಬಗಳು, ಉಪವಾಸಗಳು ಮತ್ತು ಆಚರಣೆಗಳಿಂದ ಕೂಡಿದ ಸಮಯವಾಗಿದೆ. ಭಾದೋ ಎಂದು ಕರೆಯಲ್ಪಡುವ ಭಾದ್ರಪದ ಮಾಸವು ಹಿಂದೂ ಕ್ಯಾಲೆಂಡರ್ನಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಹೊಂದಿದೆ. ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾದ್ರಪದ ಮಾಸವು ಸೆಪ್ಟೆಂಬರ್ ನಾಲ್ಕರಿಂದ ಪ್ರಾರಂಭವಾಗುತ್ತದೆ. ಮುಂದಿನ ಒಂದು ತಿಂಗಳು ಅವಧಿಯವರೆಗೂ ಪ್ರಮುಖ ಧಾರ್ಮಿಕ ಚಟುವಟಿಕೆಗಳು, ಹಬ್ಬಗಳು ನಡೆಯುತ್ತವೆ. ವೈದಿಕ ಜ್ಯೋತಿಷ್ಯದಲ್ಲಿ ಈ ತಿಂಗಳು ಸಿಂಹರಾಶಿಯ ಚಿಹ್ನೆಗೆ ಸೂರ್ಯನ ಪ್ರವೇಶದೊಂದಿಗೆ ಸಂಬಂಧಿಸಿದೆ. ಕುತೂಹಲಕಾರಿಯಾಗಿ ಹಿಂದೂ ಚಂದ್ರನ ಕ್ಯಾಲೆಂಡರ್ನಲ್ಲಿ ಇದು ಆರನೇ ತಿಂಗಳಾಗಿದ್ದರೂ ಸೌರ ವರ್ಷವನ್ನು ಅನುಸರಿಸುವಾಗ ಇದನ್ನು ಐದನೇ ತಿಂಗಳು ಎಂದು ಪರಿಗಣಿಸಲಾಗುತ್ತದೆ. ಮಾಸವು ಪಿತೃಪಕ್ಷದೊಂದಿಗೆ ನಿಕಟ ಸಂಬಂಧವನ್ನು ಹೊಂದಿದೆ. ಭಾದ್ರಪದ ಮಾಸದ ಮಹತ್ವವನ್ನು ತಿಳಿಯೋಣ. ಭಾದ್ರಪದವು ಹಿಂದೂ ಸಂಸ್ಕೃತಿಯಲ್ಲಿ ಹೆಚ್ಚು ಗೌರವಾನ್ವಿತವಾಗಿದೆ. ಈ ಸಮಯದಲ್ಲಿ ಅನೇಕ ಪ್ರಮುಖ ಧಾರ್ಮಿಕ ಘಟನೆಗಳು, ಉಪವಾಸಗಳು ನಡೆಯುತ್ತದೆ. ಈ ತಿಂಗಳು ವಿಶೇಷವಾಗಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪ್ರೀತಿಪಾತ್ರ ದೇವರುಗಳಾದ ಕೃಷ್ಣ ಮತ್ತು ಗಣೇಶನ ಆರಾಧನೆ ಮುಖ್ಯವಾಗಿದೆ. ಕೃಷ್ಣ ಜನ್ಮಾಷ್ಟಮಿ ಭಗವಾನ್ ಕೃಷ್ಣನ ಜನ್ಮವನ್ನು ಗುರುತಿಸುವುದು ಮತ್ತು ಗಣೇಶನ ಸಮರ್ಪಿತವಾದ ಗಣೇಶ ಚತುರ್ಥಿಯಂತಹ ಹಬ್ಬಗಳನ್ನು ಆಚರಿಸುತ್ತೇವೆ. ಈ ತಿಂಗಳು ಜೈನರ ಪ್ರಮುಖ ಘಟನೆಯಾದ ಜೈನ ಪುರುಷ ಪರ್ವ ಮತ್ತು ಗಣೇಶ ಚತುರ್ಥಿಯ ಆಚರಣೆಯ ಅಂತ್ಯವನ್ನು ಸೂಚಿಸುವ ಅನಂತ ಚತುರ್ದಶಿಯನ್ನು ಸಹ ಒಳಗೊಂಡಿದೆ. ಭಾದ್ರಪದ ಮಾಸವು ಹಲವಾರು ಉಪವಾಸ ಆಚರಣೆಗಳಿಂದ ತುಂಬಿರುತ್ತದೆ. ಪ್ರತಿಯೊಂದು ತನ್ನದೇ ಆದ ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಕೆಲವು ಪ್ರಮುಖ ಉಪವಾಸಗಳು ಮತ್ತು ಹಬ್ಬಗಳು ಹೀಗಿವೆ. ಗಣೇಶ ಚತುರ್ಥಿ ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಗಣೇಶನ ಮೂರ್ತಿಗಳನ್ನು ಮನೆಗೆ ತರುತ್ತಾರೆ, ಗಣೇಶನ ಸ್ಥಾಪನೆ ಮಾಡುತ್ತಾರೆ. ಉತ್ಸವವು ಹತ್ತು ದಿನಗಳ ಕಾಲ ಮುಂದುವರಿಯುತ್ತದೆ. ಅನಂತ ಚತುರ್ದಶಿ ಸೆಪ್ಟೆಂಬರ್ ಹದಿನಾರು ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಗಣೇಶ ಚತುರ್ಥಿಯ ಅಂತ್ಯವನ್ನು ಸೂಚಿಸುವ ಈ ದಿನವು ಗಣೇಶನ ವಿಗ್ರಹಗಳನ್ನು ಜಲಮೂಲಗಳಲ್ಲಿ ಮುಳುಗಿಸುತ್ತಾರೆ. ಅನೇಕರು ಈ ದಿನದಂದು ವಿಷ್ಣುವಿಗೆ ಸಮರ್ಪಿತವಾದ ಉಪವಾಸವನ್ನು ಆಚರಿಸುತ್ತಾರೆ. ಮತ್ತು ಪಿತೃಪಕ್ಷ ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರಂಭವಾಗುತ್ತದೆ. ಈ ಅವಧಿಯಲ್ಲಿ ಸತ್ತ ಪೂರ್ವಜರಿಗೆ ಪಿತೃತರ್ಪಣ, ಶ್ರಾದ್ದ ಮತ್ತು ಪಿಂಡದಾನ ಸೇರಿವೆ. ಇದು ಪೂರ್ವಜರ ಆತ್ಮಗಳಿಗೆ ಶಾಂತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಭಾದ್ರಪದ ಮಾಸದ ಐದು ನಿಯಮಗಳು. ಭಾದ್ರಪದ ಮಾಸದಲ್ಲಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಬೆಲ್ಲ, ಮೊಸರು ಅಥವಾ ಅದಕ್ಕೆ ಸಂಬಂಧಿಸಿದ ಯಾವುದನ್ನಾದರೂ ಸೇವಿಸುವುದನ್ನು ತಪ್ಪಿಸಿ. ಇವುಗಳನ್ನು ತಿನ್ನುವುದರಿಂದ ಜೀರ್ಣಾಂಗ ವ್ಯೂಹದಲ್ಲಿ ತೊಂದರೆ ಉಂಟಾಗುತ್ತದೆ ಎಂದು ಹೇಳಲಾಗುತ್ತದೆ. ಅದರ ಹೊರತಾಗಿ ಮೊಸರು, ಅನ್ನ, ಮೂಲಂಗಿ, ಬದನೆ, ಜೇನುತುಪ್ಪ, ಮಾಂಸ, ಮೀನು, ಬೆಳ್ಳುಳ್ಳಿ, ಈರುಳ್ಳಿ, ಮದ್ಯವನ್ನು ತ್ಯಜಿಸಿ. ಭಾದ್ರಪದ ಮಾಸವು ಪೂರ್ತಿ ತೆಂಗಿನ ಎಣ್ಣೆಯನ್ನು ಸೇವಿಸಬಾರದು.
ಹಾಗೆ ಮಾಡುವುದರಿಂದ ಮಕ್ಕಳನ್ನು ಹೊಂದುವ ಅಥವಾ ಗರ್ಭಧರಿಸುವ ಸಂತೋಷಕ್ಕೆ ಅಡ್ಡಿಯಾಗಬಹುದು. ಮಕ್ಕಳಿಲ್ಲದೆ ಅಥವಾ ಇತ್ತೀಚೆಗೆ ಮದುವೆಯಾದವರು ಈ ರೀತಿಯ ಕೆಲಸವನ್ನು ಮಾಡುವುದನ್ನು ತಪ್ಪಿಸಿ. ವಿವಾಹಿತರು ಭಾದ್ರಪದ ಮಾಸದಲ್ಲಿ ಅನ್ಯೋನ್ಯ ಸಂಬಂಧಗಳನ್ನು ಹೊಂದಿರಬಾರದು. ಈ ಅವಧಿಯಲ್ಲಿ ಕಾಮವನ್ನು ತಪ್ಪಿಸಬೇಕು. ಭಾದ್ರಪದ ಮಾಸ ಸಮಯದಲ್ಲಿ ವಿಶೇಷವಾಗಿ ಭಾನುವಾರದಂದು ಉಗುರುಗಳು, ಗಡ್ಡ ತೆಗೆಯುವುದು ಮತ್ತು ತಲೆಗೂದಲು ಕತ್ತರಿಸಬಾರದು. ಭಾದ್ರಪದ ಮಾಸದಲ್ಲಿ ಶ್ರೀಕೃಷ್ಣನನ್ನು ಪೂಜಿಸಬೇಕು ಮತ್ತು ತುಳಸಿ ಎಲೆಗಳನ್ನು ನೈವೇದ್ಯವಾಗಿ ಇಡಬೇಕು. ಈ ದಿನ ನಿತ್ಯ ಸ್ನಾನದ ನಂತರ ಸೂರ್ಯದೇವರಿಗೆ ನೀರನ್ನು ಅರ್ಪಿಸಿ, ಹಾಗೆಯೇ ಅವರನ್ನು ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡಬೇಕು. ಭಾದ್ರಪದ ಮಾಸದಲ್ಲಿ ಯಾರಾದರೂ ನಿಮಗೆ ದಾನ ಮಾಡಿದರೆ ಅಕ್ಕಿ ಅಥವಾ ತೆಂಗಿನ ಎಣ್ಣೆಯನ್ನು ಬಳಸಬೇಡಿ. ಅದನ್ನು ಅರಳಿ ಮರದ ಕೆಳಗೆ ಇರಿಸಿ ಅಥವಾ ಯಾರಿಗಾದರೂ ಕೊಟ್ಟು ಬಿಡಿ. ಇಲ್ಲದಿದ್ದರೆ ನೀವು ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬಹುದು. ಭಾದ್ರಪದ ಮಾಸದಲ್ಲಿ ಬರುವ ಹಬ್ಬಗಳು ಹಾಗೂ ಶುಭ ದಿನಗಳು. ಸೆಪ್ಟೆಂಬರ್ ಐದು ಬಲರಾಮ ಜಯಂತಿ, ಧನ್ವಂತರಿ ಜಯಂತಿ, ಶಿಕ್ಷಕರ ದಿನ, ವರಹ ಜಯಂತಿ. ಸೆಪ್ಟೆಂಬರ್ ಆರು ಗೌರಿ ವ್ರತ, ಸೆಪ್ಟೆಂಬರ್ ಏಳು ಗಣೇಶ ಚತುರ್ಥಿ, ಸೆಪ್ಟೆಂಬರ್ ಎಂಟು ಋಷಿ ಪಂಚಮಿ, ಸೆಪ್ಟೆಂಬರ್ ಹದಿನೈದು ವಾಮನ ಜಯಂತಿ, ಸೆಪ್ಟೆಂಬರ್ ಹದಿನೆಂಟು ಅಕ್ಟೋಬರ್ ಎರಡರವರೆಗೆ ಪಿತೃಪಕ್ಷ, ಸೆಪ್ಟೆಂಬರ್ ಇಪ್ಪತ್ನಾಲ್ಕು ಕಾಲಾಷ್ಟಮಿ. ಭಾದ್ರಪದ ಮಾಸದಲ್ಲಿ ಸಂಕಷ್ಟಹರ ಚತುರ್ಥಿ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಚಂದ್ರೋದಯ ಸಮಯ ಎಂಟು ನಲವತ್ತ್ಮೂರು. ಭಾದ್ರಪದದಲ್ಲಿ ಏಕಾದಶಿ ದಿನಗಳು ಪರಿವರ್ತನೆ ಏಕಾದಶಿ ಸೆಪ್ಟೆಂಬರ್ ಹದಿನಾಲ್ಕು, ಇಂದಿರಾ ಏಕಾದಶಿ ಸೆಪ್ಟೆಂಬರ್ ಇಪ್ಪತ್ತೆಂಟು. ಭಾದ್ರಪದ ಮಾಸದಲ್ಲಿ ಪ್ರದೋಷ ವ್ರತಗಳು ದಿನಗಳು ಸೆಪ್ಟೆಂಬರ್ ಹದಿನೈದು, ಸೆಪ್ಟೆಂಬರ್ ಮೂವತ್ತು. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.